ಸ್ನೇಹಿತರೆ, ತಮ್ಮೆಲ್ಲರಿಗೂ ಮತ್ತೊಮ್ಮೆ nethra kannadathi YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಹೊಸಕೋಟೆಯಿಂದ 8 ಕಿಲೋಮೀಟರ್ ಅಂತರದಲ್ಲಿರುವಂತಹ ಕಂಬಳಿಪುರ ಕಾಟೇರಮ್ಮ ಶಕ್ತಿಪೀಠಕ್ಕೆ ಬಂದಿದ್ದೀವಿ. ತುಂಬಾ ವಿಶೇಷವಾದಂತಹ ಶಕ್ತಿಪೀಠ ಇದು. ಈ ಕ್ಷೇತ್ರದ ವಿಶೇಷತೆ ಮತ್ತು ಇಲ್ಲಿನ ಶಕ್ತಿ ಬಗ್ಗೆ ನಾನು ನಿಮ್ಗೆ ಹೇಳಲೇಬೇಕು ಅಂತ ಈ ವ್ಲಾಗ್ ಮಾಡ್ತಾ ಇದ್ದೀನಿ. ಏನಕ್ಕೆ ಈ ದೇವಸ್ಥಾನ ಇಷ್ಟೊಂದು ವಿಶೇಷತೆ ಅಂತಂದರೆ, ಪ್ರತಿಯೊಂದು ಸಮಸ್ಯೆಗಳಿಗೂ ಇಲ್ಲಿ ಪರಿಹಾರ ಇದೆ. ಸಾಲಬಾಧೆ, ಆರ್ಥಿಕ ನಷ್ಟ, ಸಂತಾನ ಭಾಗ್ಯ, ಆರೋಗ್ಯ ಸಮಸ್ಯೆ, ಕುಟುಂಬ ಸಮಸ್ಯೆಗಳು, ವ್ಯಾಪಾರ ವ್ಯವಹಾರದಲ್ಲಿ ನಷ್ಟ, ಭೂತ ಪ್ರೇತ, ಮಾಟ ಮಂತ್ರ, ಕೋರ್ಟು ಜಮೀನು, ಶತ್ರುಕಾಟ, ಹೀಗೆ ಮನುಷ್ಯನ ಜನ್ಮದಲ್ಲಿ ಬರುವಂತಹ ಪ್ರತಿಯೊಂದು ಸಮಸ್ಯೆಗೂ ಸಹ ಇಲ್ಲಿ ಪರಿಹಾರ ಸಿಗುತ್ತೆ. ಆದ್ದರಿಂದಲೇ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಶಕ್ತಿಪೀಠದಲ್ಲಿ ಬಹಳನೇ ವಿಶೇಷತೆಗಳಿದ್ದಾವೆ. ತೆಂಗಿನಕಾಯಿಯ ಪೂರ್ಣ ಫಲ ಸಲ್ಲಿಸೋದು ಒಂದು ವಿಶೇಷತೆ ಆದರೆ, ಇನ್ನುಳಿದಂತೆ ಹಲವಾರು ವಿಶೇಷತೆಗಳಿದೆ. ಒಂದೇ ವ್ಲಾಗಲ್ಲಿ ತಿಳಿಸ್ಕೊಡ್ಲಿಕ್ಕೆ ವಿಡಿಯೋ ಲೆಂತ್ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಮತ್ತೊಂದು ವ್ಲಾಗಲ್ಲಿ, ಇವತ್ತಿನ ವ್ಲಾಗಲ್ಲಿ ಇನ್ನುಳಿದಂತಹ ವಿಶೇಷತೆಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ಕೊನೆಯವರೆಗೂ ನೋಡಿದ್ರೆ ತುಂಬ ಜನಕ್ಕೆ ಉಪಯೋಗ ಆಗುತ್ತೆ ಅನ್ನೋದು ನನ್ನ ಅನಿಸಿಕೆ. ಸ್ನೇಹಿತರೆ, ಈಗ ನೋಡ್ತಾ ಇದ್ದೀರಲ್ಲ, ಇದೇ ಕಾಟೇರಮ್ಮ ದೇವಿಯ ಮೂಲಸ್ಥಾನ. ಸಕಲ ಶಕ್ತಿಗಳ ಸಾಕಾರ ಮೂರ್ತಿ ರೂಪಳಾಗಿ ಕಂಬಳಿಪುರದಲ್ಲಿ ತಾಯಿ ನೆಲೆಸಿದ್ದಾಳೆ. ಈ ಪೀಠದಲ್ಲಿ ಅದ್ವಿತೀಯ ಶಕ್ತಿ ಇರೋದಂತೂ ಸತ್ಯ. ಪ್ರತಿದಿನ ಇಲ್ಲಿ ಪವಾಡಗಳು ನಡೀತಾನೆ ಇರುತ್ತೆ. ಹಾಗಾಗಿಯೇ ಸಾವಿರಾರು ಭಕ್ತಾದಿಗಳು ಇಲ್ಲಿ ಪ್ರತಿದಿನ ಇಲ್ಲಿ ಆಗಮಿಸ್ತಾರೆ ಈ ಕ್ಷೇತ್ರಕ್ಕೆ. ಸ್ನೇಹಿತರೆ, ಈ ಕ್ಷೇತ್ರದ ವಿಶೇಷತೆಗಳನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. 32 ಅಡಿ ಎತ್ತರದ ಭದ್ರಕಾಳಿ ವಿಗ್ರಹದ ಮುಂದೆ ದೃಷ್ಟಿಯನ್ನು ತೆಗೆಸೋದ್ರಿಂದ ನಮಗೆ ಆಗಿರುವಂತಹ ದೃಷ್ಟಿ ಹೋಗುತ್ತೆ. ನಿಂಬೆಹಣ್ಣಿನ ದೃಷ್ಟಿ ತೆಗೆದು ಕೆಳಗಡೆ ಹಾಕ್ತಾರೆ. ಅದನ್ನು ತುಳಿದ ತಕ್ಷಣ ನಮಗೆ ದೃಷ್ಟಿ ಹೋಯಿತು ಅಂತ ಅರ್ಥ. ಹಾಗೆ ಇಲ್ಲಿ ತಡೆ ಹೊಡೆಯೋದು ಕೂಡ ಮಾಡ್ತಾರೆ. ನಿಂಬೆಹಣ್ಣು ಮತ್ತು ದೃಷ್ಟಿ ತೆಗಿಲಿಕ್ಕೆ ಸೇರಿ ಒಬ್ಬರಿಗೆ 20 ರೂಪಾಯಿಯನ್ನು ತಗೋತಾರೆ. ಪ್ರತಿ ಮಂಗಳವಾರ, ಶುಕ್ರವಾರ, ಭಾನುವಾರ ಮತ್ತು ಅಮಾವಾಸ್ಯೆ ಪೌರ್ಣಮಿ ದಿವಸ ಸಕಲ ಸಮಸ್ಯೆಗಳ ಪರಿಹಾರಕ್ಕೆ ನಿಂಬೆಹಣ್ಣಿನ ದೀಪ, ಬೂದುಗುಂಬಳಕಾಯಿ ದೀಪ, ಬೆಲ್ಲದ ದೀಪ, ತೆಂಗಿನಕಾಯಿ ದೀಪಗಳನ್ನು ಹಚ್ಚಲಾಗುತ್ತೆ. 2, 5, 9, 11 ಹೀಗೆ ನಿಮ್ಮ ಇಚ್ಛೆಗೆ ಅನುಗುಣವಾಗಿ ದೀಪಗಳನ್ನು ನೀವು ಹಚ್ಚಬೋದು. ಹಾಗೆ ಇಲ್ಲಿ ಸಂತಾನ ಭಾಗ್ಯಕ್ಕೆ ತೊಟ್ಟಿಲನ್ನು ಸಹ ಕಟ್ತಾರೆ. ಮನಸ್ಸಲ್ಲಿ ಯಾವುದಾದ್ರೂ ಕೋರಿಕೆಗಳಿದ್ದರೆ ಆ ಕೋರಿಕೆಗಳನ್ನು ಚೀಟಿಯಲ್ಲಿ ಬರೆದು ಒಂದು ಹಾರವನ್ನು ಮಾಡಿ ದೇವಸ್ಥಾನದ ಮುಂದೆ ಇರುವಂತಹ ಮರಕ್ಕೆ ಕೋರಿಕೆಯ ಚೀಟಿಗಳನ್ನು ಕಟ್ತಾರೆ. ದೇವಿಯ ಗರ್ಭಗುಡಿಯ ಹಿಂದಿನ ಗೋಡೆಗೆ ಮನಸ್ಸಲ್ಲಿ ನಾವು ಪ್ರಾರ್ಥನೆ ಮಾಡಿ ಗೋಡೆಗೆ ಕಾಯಿನನ್ನು ಅಂಟಿಸಿದ್ರೆ ಆ ಕಾಯಿನು ಕೆಳಗಡೆ ಬೀಳದೇ ಇದ್ದರೆ ನಾವು ಮನಸ್ಸಲ್ಲಿ ಏನೇ ಒಂದು ಅಂದ್ಕೊಂಡಿದ್ರು ಆ ಇಷ್ಟಾರ್ಥಗಳು ಈಡೇರುತ್ತೆ ಅಂತ ಹೇಳಲಾಗತ್ತೆ.
ತುಂಬ ಜನ ಬೀಗ ಹಾಕ್ತಿದ್ರು ಇಲ್ಲಿ. ಏನಕ್ಕೆ ಬೀಗ ಹಾಕ್ತಿದ್ದಾರೆ ಅಂತಂದರೆ, ನಮ್ಮ ಜೀವನದಲ್ಲಿ ಯಾರೇ ಶತ್ರುಗಳಿದ್ರು, ಅವರು ನಮ್ಮ ಏಳಿಗೆಗೆ ಅಡ್ಡಿ ಮಾಡ್ತಿದ್ರೆ, ತೊಂದರೆ ಕೊಡ್ತಿದ್ರೆ, ಕೌಟುಂಬಿಕ ಕಲಹಗಳಿದ್ರೆ, ಆರೋಗ್ಯ ಸಮಸ್ಯೆಗಳಿದ್ರೆ, ಮನಸ್ಸಲ್ಲಿ ತಾಯಿಯನ್ನು ನೆನೆಸ್ಕೊಂಡು ಬೀಗವನ್ನು ಹಾಕಿದ್ರೆ ಆ ಕ್ಷಣದಿಂದನೇ ನಮ್ಮ ಸಮಸ್ಯೆಗಳು ಲಾಕ್ ಆಗುತ್ತೆ ಅಂತ ಹೇಳಲಾಗತ್ತೆ.
ಎಲ್ಲಿಂದ ಬಂದಿದ್ದೀರಾ?
ನಾವು ಆಂಧ್ರದಿಂದ.
ಆಂಧ್ರದಿಂದ ಬಂದಿದ್ದೀರಾ?
ಸ್ನೇಹಿತರೆ, ಈಗ ನೀವು ನೋಡ್ತಿದ್ದೀರಲ್ವಾ, ಇಷ್ಟು ಜನ ಏನಕ್ಕೆ ಇಲ್ಲಿ ನೂಕು ನುಗ್ಲಲ್ಲಿ ಕಾತ್ರದಿಂದ ನಿಂತಿದ್ದಾರೆ ಅಂತಂದರೆ ಕುಬೇರ ಮಹಾಲಕ್ಷ್ಮಿ ಹೋಮದಲ್ಲಿ ಪಾಲ್ಗೊಳ್ಳೋದಿಕ್ಕೆ.
ಸ್ನೇಹಿತರೆ, ಇಲ್ಲಿ ಪ್ರತಿ ತಿಂಗಳು ಹುಣ್ಣಿಮೆಗೆ ಕುಬೇರ ಮಹಾಲಕ್ಷ್ಮಿ ಹೋಮ ನಡೆಯುತ್ತೆ. ತುಂಬಾ ವಿಜೃಂಭಣೆಯಿಂದ ನಡೆಸ್ತಾರೆ. ಸಾವಿರಾರು ಭಕ್ತಾದಿಗಳು ಇಲ್ಲಿ ನೆಲೆಸಿರ್ತಾರೆ. ನೀವು ನೋಡ್ತಾ ಇದ್ದೀರಾ, ಬಹಳಷ್ಟು ಜನ ಭಕ್ತಾದಿಗಳು ಇಲ್ಲಿ ಬೆಳಗ್ಗೆ 6 ಗಂಟೆಯಿಂದ ಸಹಿತ ಕಾಯ್ತಾ ಇದ್ದಾರೆ. ಇವತ್ತು ಸ್ವಲ್ಪ ಲೇಟ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಪ್ರತಿ ತಿಂಗಳು 8 ಗಂಟೆಗೆ ಮಹಾಲಕ್ಷ್ಮಿ ಕುಬೇರ ಹೋಮ ಶುರುವಾಗುತ್ತೆ. ಸಕಲ ಸಮಸ್ಯೆಗಳಿಗೂ ಪರಿಹಾರ ಸಿಗುವಂತಹ ಹೋಮ ಇದು. ನೀವು ಸಹ ಬಂದು ಇಲ್ಲಿ ಪಾಲ್ಗೊಳ್ಳಬಹುದು.
ನಿರ್ದಿಷ್ಟವಾಗಿ ಕುಬೇರ ಮಹಾಲಕ್ಷ್ಮಿ ಹೋಮನ ಏನಕ್ಕೆ ಮಾಡ್ತಾರೆ ಅಂತ ಅರ್ಚಕರನ್ನ ಕೇಳಿದೆ. ಅರ್ಚಕರು ಹೇಳಿದ್ದು, ಪೂರ್ವಜನ್ಮದಲ್ಲಿ ಮಾಡಿದ ಕರ್ಮಗಳು ಈ ಜನ್ಮದಲ್ಲಿ ಶೇಷವಾಗಿ ಬಂದು ಕಾಡ್ತಿರುತ್ತೆ. ಈ ಕರ್ಮಗಳು ಕಳೀಲಿಕ್ಕೆ ಈ ಹೋಮಗಳನ್ನು ಮಾಡ್ತಾರೆ. ಹಾಗೆ ಮನೆಯಲ್ಲಿ ದಾರಿದ್ರ್ಯ ಜಾಸ್ತಿ ಇದ್ದರೆ ಅದನ್ನು ಕಡಿಮೆ ಮಾಡಲಿಕ್ಕೆ, ಮಕ್ಕಳ ವಿದ್ಯಾಭ್ಯಾಸ, ಆರೋಗ್ಯ, ಮದುವೆ ಭಾಗ್ಯ, ಸಂತಾನ, ಮತ್ತು ಮನೆಯಲ್ಲಿ ಸುಖ ಸಂತೋಷವಾಗಿರಲಿಕ್ಕೆ, ಉದ್ಯೋಗ, ಯಾವುದೇ ಒಂದು ಕೆಲಸ ಮಾಡಿದ್ರೆ ಆ ಕೆಲಸದಲ್ಲಿ ವಿಜಯ ಸಿಗೋಕ್ಕೆ, ಮತ್ತು ಸಾಲಬಾಧೆ, ಎಷ್ಟೇ ಸಂಪಾದನೆ ಮಾಡಿದ್ರೂ ದುಡ್ಡು ಕೈಯಲ್ಲಿ ನಿಲ್ಲೋಲ್ಲ ಅಂಥವ್ರಿಗೆ, ಮತ್ತು ಸಾಲ ಕೊಟ್ಟಿದ್ರೆ ವಾಪಸ್ ಬರಲಿಕ್ಕೆ ಈ ಒಂದು ಹೋಮವನ್ನು ಮಾಡ್ತಾರೆ ಅಂತ ಹೇಳಿದ್ರು.
ಎಲ್ಲರೂ ಹೇಳಿ ನಮಸ್ಕಾರವನ್ನು ಮಾಡಿಕೊಳ್ಳಿ. ಎಲ್ಲರೂ ಹೇಳಿ, ಪೂರ್ವ ಸಂಕಲ್ಪಿತ ಪ್ರಕಾರೇಣ ಅಸ್ಮಿನ್ನ ಹೋಮಕರ್ಮಣಿ ಸಕಲ ವಿಧ ಮೃತ್ಯು ಗಂಡಾಂತರ ದೋಷ ಅಪಮೃತ್ಯು ಕಂಟಕ ದೋಷಾಣಿ ನಿವಾರಣಾರ್ಥಂ ಮೃತ್ಯುಂಜಯ ಹೋಮಾಂಚ ಕರಿಷ್ಯೆ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಸರ್ವಾಯ ಮಹಾದೇವಾಯ.
ಹಾಗೆ ಈ ಕ್ಷೇತ್ರದಲ್ಲಿ ಪ್ರತಿ ಭಾನುವಾರ ಬೆಳಿಗ್ಗೆ 8 ಗಂಟೆಗೆ ಕುಡಿತ ಬಿಡಿಸಲಿಕ್ಕೆ ಔಷಧಿಯನ್ನು ಸಹ ಕೊಡಲಾಗುತ್ತೆ.
ಈ ಕ್ಷೇತ್ರದ ಇನ್ನೂ ಹಲವಾರು ವಿಶೇಷತೆಗಳನ್ನು ಗುರೂಜಿಯವರಿಂದನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ಇಲ್ಲಿ ಬರಂತ ಭಕ್ತಾದಿಗಳ ಆರೋಗ್ಯದ ವಿಚಾರ ಆಗಿರ್ಬೋದು, ಚರ್ಮ ರೋಗದ ವಿಚಾರ ಆಗಿರ್ಬೋದು, ಹಣಕಾಸಿನ ವಿಚಾರ ಆಗಿರ್ಬೋದು, ಮದುವೆ ವಿಳಂಬ ಆಗಿರ್ಬೋದು, ಸಂತಾನ ವಿಳಂಬ ಆಗಿರ್ಬೋದು, ಏನೇ ಆರೋಗ್ಯದಲ್ಲಿ ಸಮಸ್ಯೆ ಇರ್ಬೋದು, ಇವೆಲ್ಲ ಪರಿಹಾರ ಆಗಬೇಕು ಅಂತೇಳಿ ಮೊರೆ ಉತ್ಸವ ಅಂತ ಮಾಡ್ತೀರಿ ಇಲ್ಲಿ. ಏನಪ್ಪ ಮೊರೆ ಉತ್ಸವ, ಏನು ಅದರಲ್ಲಿ ಫಲ ಏನು ಸಿಗುತ್ತೆ ನಮಗೆ ಅಂದರೆ, ತಾಯಿಗೆ ಲೇಪನ ಮಾಡಿರೋಂಥ ಗಂಧ, ಅರಿಶಿನ, ಕುಂಕುಮ, ವಿಭೂತಿಯನ್ನು ತಾಯಿಗೆ ಅಭಿಷೇಕ ಮಾಡಿದಂಥ ನೀರು, 14 ನದಿ ನೀರನ್ನು ಒಂದು ಕಡೆ ಒಂದು ದೊಡ್ಡ ಒಂದು ಪಾತ್ರೆಯಲ್ಲಿ ಹಾಕಿ ಇದನ್ನೆಲ್ಲ ಮಿಕ್ಸ್ ಮಾಡಿ ಈ ನೀರನ್ನು ಬರಂಥ ಭಕ್ತಾದಿಗಳ ತಲೆ ಮೇಲೆ ಹಾಕಿ ಅವ್ರ ಮೇಲೆ ತಾಯಿನ ಅವ್ರ ಮೇಲೆ ಆಯಿಸ್ತೀರಿ. ಆಯಿಸಿದಾಗ ಅವ್ರಿಗಿರುವಂಥ ನೆಗೆಟಿವ್ ಥಾಟ್ಸ್ ಏನಿದ್ರೆ ಸಹಿತ ಇಮ್ಮಿಡಿಯೇಟ್ಲಿ ರಿಲೀಸ್ ಆಗ್ತದೆ. ಅಂಥ ಒಂದು ಅದ್ಭುತವಾದಂಥ ಒಂದು ಶಕ್ತಿಪೀಠ ಇದು. ಇಲ್ಲಿ ಯಾರು ಬಂದರೂ ನಂಬಿಕೆಯಿಂದ ಬರಬೇಕು, ಭಕ್ತಿಯಿಂದ ಬರಬೇಕು, ಬಂದರೆ ಫಲ ಖಂಡಿತ. ಈ ಒಂದು ಕ್ಷೇತ್ರದಲ್ಲಿ ಇನ್ನು 2 ವರ್ಷಕ್ಕೆ ಇಡೀ ಪ್ರಪಂಚನೇ, ಇಡೀ ವಿಶ್ವನೇ ನಮ್ಮ ಕರ್ನಾಟಕನ, ಅದು ನಮ್ಮ ಕರ್ನಾಟಕನ ತಿರುಗಿ ನೋಡೋಂಥ ಒಂದು ಅದ್ಭುತವಾದಂಥ ಒಂದು ಕಾಮಗಾರಿ ನಡೀತಾ ಐತೆ. ಏನಪ್ಪ ಕಾಮಗಾರಿ, ಏನಂತಹ ಅದ್ಭುತ ಇಲ್ಲಿ ನಡೀತದೆ? ಅದು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ, ಕಲಿಯುಗದ ಹದಿದೇವತೆ ಮಹಾ ಪ್ರತ್ಯಂಗಿರಿ ದೇವಿಯ 252 ಅಡಿ ವಿಗ್ರಹದ ಕಾಮಗಾರಿ. ಈ ಒಂದು ಮಹತ್ ಕಾರ್ಯದಲ್ಲಿ ಇಡೀ ನಮ್ಮ ಕರ್ನಾಟಕನೇ ಜಗತ್ತೇ ತಿರುಗಿ ನೋಡುತ್ತದೆ. ಇನ್ನು 2 ವರ್ಷಕ್ಕೆ ತಾಯಿನ ಜಗತ್ತಿಗೆ ಲೋಕಾರ್ಪಣೆ ಮಾಡುವಂಥ ಒಂದು ಸುದಿನಗಳು ಅತಿ ಶೀಘ್ರದಲ್ಲೇ ಬರ್ತಾ ಇದೆ. ನಮ್ಮ ವಿಶ್ವನೇ ನಮ್ಮ ರಾಜ್ಯನ ತಿರುಗಿ ನೋಡಬೇಕು. ಅದು ನಮ್ಮ ಕನ್ನಡಿಗರಿಗೆ ಒಂದು ಹೆಮ್ಮೆ ಕೊಡುವಂಥ ವಿಚಾರ. ಈ ಒಂದು ಮಹತ್ ಕಾರ್ಯದಲ್ಲಿ, ಈ ಒಂದು ಕ್ಷೇತ್ರದಲ್ಲಿ ಏನೊಂದು ಹರಕೆಕಾಯಿ ರೂಪದ ಹರಕೆಕಾಯಿ ಕೊಡ್ತೀರೋ ನಾವು, ಹರಕೆಕಾಯಿ ಕೊಟ್ಟು ಏನೋ 150 ರೂಪಾಯಿ ಅವ್ರ ಕಡೆಯಿಂದ ನಾವು ತಗೊಂತೀರೋ, ಕ್ಷೇತ್ರದಲ್ಲಿ ನಡೆಯುವಂಥ ಪ್ರತಿಯೊಂದು ಡೆವಲಪ್ಮೆಂಟ್ಸ್ಗೂ ಭಕ್ತಾದಿಗಳು ಕೊಡುವಂಥ ಒಂದು 150 ರೂಪಾಯಿ ಹರಕೆ ರೂಪದಲ್ಲಿ ಏನೋ ಪರ್ಚೇಸ್ ಮಾಡ್ತಾರೋ ಅದನ್ನೇ ಡೆವಲಪ್ಮೆಂಟ್ ಸಹಿತ ಮಾಡ್ತಾರಂಥದ್ದು. ಇಲ್ಲಿ ಯಾವುದೇ ರೀತಿ ಸ್ವಾರ್ಥಕ್ಕೆ ಸಹಿತ ಯಾವುದೂ ಉಪಯೋಗಿಸ್ತಾ ಇಲ್ಲ.
ಇನ್ನೊಂದು ಒಂದು ಪ್ರಶ್ನೆ, ಈ ಒಂದು ಕ್ಷೇತ್ರದಲ್ಲಿ ಸಕಲ ಸಮಸ್ಯೆಗಳಿಗೂ ಇಲ್ಲಿ ಪರಿಹಾರ ಸಿಕ್ಕುತ್ತೆ, ಸಿಗ್ತಾ ಇದೆ ಕೂಡ. ಇಲ್ಲಿ ಒಂದು ಬಂದಂತಹ ಭಕ್ತಾದಿಗಳು ಅವರ ಒಂದು ಪವಾಡದ ಕ್ಷಣಗಳನ್ನ ನಿಮ್ಮ ಹತ್ರ ಏನಾದ್ರು ಹಂಚ್ಕೊಂಡಿದಾರಾ? ಅದನ್ನ ಕೇಳಿ ನಿಮ್ಗೆ ಸಂಸ್ಥಾಪಕರಾಗಿ ನಿಮ್ಗೆ ಖುಷಿ ಕೊಟ್ಟಂತಹ ಕ್ಷಣಗಳು ಯಾವ್ದಾದ್ರು ಇದ್ರೆ ಹೇಳ್ತೀರಾ?
ಪವಾಡಗಳಂದ್ರೆ ಇಲ್ಲಿ ನಡೆಯೋದೆಲ್ಲ ಪವಾಡನೇ.
ಹೌದು,
ಇಲ್ಲ ಒಂದಾದ್ರೆ ಕೇಳ್ಬೋದು, ಲಕ್ಷಾಂತರ. ಅದರಲ್ಲಿ ನಿಮ್ಗೊಂದು 2-3 ಹೇಳ್ಬೋದು ಅಷ್ಟೇ ನಾನು.
ದೊಡ್ಡ ಕಡ್ತೂರು ಅಂತೇಳಿ ಮಾಲೂರ್ ಹತ್ರ, ಅವ್ರ ತಂದೆನ ಹಾಸ್ಪಿಟ್ಲಿಗೆ ಹಾಕ್ಬಿಟ್ಟು ಇನ್ನಿಲ್ಲ ಇವ್ರ ಚಾಪ್ಟರ್ ಕ್ಲೋಸ್, ಸ್ಮಶಾನಕ್ಕೆ ತಗೊಂಡೋಗಿ ಅಂತೇಳಿ ಇಲ್ಲಿ ಗುಣಿ ಅಗದು ಎಲ್ಲ ಏರ್ಪಾಟ್ ಮಾಡ್ಕೊಂಡ್ಬಿಟ್ಟವ್ರೆ ಕಳಿಸ್ಬಿಡೋದಕ್ಕೆ.
ಹ್ಮ್ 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 ಹ್ಮ್
ಫೈನಲ್ ಮೂಮೆಂಟಲ್ಲಿ ಬಂದ ಇಲ್ಲಿಗೆ.
ಹ್ಮ್
ನಾನು ಏನು ಹೇಳಿಲ್ಲ ಅವ್ರಿಗಪ್ಪ, ನನ್ನದೇನು ಇಲ್ಲ, ಅಮ್ಮನ ನಂಬು, ಒಂದು 21 ರೂಪಾಯಿ ಮುಡುಪು ಕಟ್ಟಪ್ಪ ತಾಯಿಗೆ, ಕಟ್ಬಿಟ್ಟು ತಾಯಿ ಹತ್ರ ಸಂಕಲ್ಪ ಮಾಡ್ಕೊಂಡು ಹೋಗಪ್ಪ, ಒಳ್ಳೇದಾಗುತ್ತೆ ಅಂದೆ.
ಹ್ಮ್ ಹ್ಮ್
ಅಮ್ಮ ಕರೆಕ್ಟಾಗಿ ಅವ್ರು 3 ತಿಂಗಳು 4 ತಿಂಗಳು ಮನೆಗೆ ಬಂದ್ರು. ಅವರು ನಮ್ಮ ಕ್ಷೇತ್ರಕ್ಕೆ ಬಂದಿದ್ರು.
ಹ್ಮ್.
TV9 ಎರಡು ಕೊಟ್ಟರು. TV9 ಈಗೂ ಉಂಟೆಲ್ಲ ಅವರು ಮಾತಾಡೋರು ನೋಡಿ.
ಓಹೋ, ಪವಾಡ, ಮಿರಾಕಲ್ಸ್.
ಅದು ಅದ್ಭುತವಾದಂಥ ಪವಾಡ.
ಹೌದು ಹೌದು.
ಬಾಗ್ಲೂರ್ ಹತ್ರ ಯಾವುದೋ ಊರವರು, ಸುಮಾರು ವರ್ಷಗಳಿಂದ ಅವರು ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಆಗೋದಕ್ಕೆ ಎಕ್ಸಾಮ್ ಬರೆದವ್ರೆ, ಪರಿಹಾರ ಸಿಕ್ಕಿಲ್ಲ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್. ಸಿಗ್ಲಿಲ್ಲ.
ಇಲ್ಲಿ ಬಂದು 9 ವಾರ ಕಾಯಿ ಕಟ್ಟೋದ್ರೊಳಗಡೆ ಪೋಸ್ಟಿಂಗ್ ಸಿಕ್ಬಿಟ್ಟೈತೆ.
ಹ್ಮ್ ಹ್ಮ್ ಹ್ಮ್. ಅದ್ಭುತ.
ಇನ್ನೊಬ್ರು ಯಾರೋ ಚಿಕ್ಕಬಳ್ಳಾಪುರದವ್ರು ಅಂತವರು ನಿನ್ನೆ ರೀಸೆಂಟಾಗಿ ಬಂದವರು, ನಿನ್ನೆ ಹೇಳಿದ್ರು, ಸುಮಾರು 8 ವರ್ಷದಿಂದ ಓಡಾಡೋರು ಅವರು, ಏನೋ ಲೋನ್ಗೋಸ್ಕರ ಒಂದು ಮಸಾಲೆ ಫ್ಯಾಕ್ಟ್ರಿ ಮಾಡಬೇಕು ಅಂತ ಹೇಳ್ಬಿಟ್ಟು.
ಹ್ಮ್ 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 ಹ್ಮ್
ಇಲ್ಲಿ ಕಾಯಿ ಕಟ್ಬಿಟ್ಟು ಮನೆಗೆ ಹೋಗೋದು ಮುಂಚೆನೆ ಫೋನ್ ಕಾಲ್ ಬಂತಂತೆ.
ಹ್ಮ್
ಆ ಫೋನ್ ಕಾಲ್ ಬಂದಿದ್ದು ವಾರಕ್ಕೆ ಲೋನ್ ಆಗೈತೆ 1 ಕೋಟಿ ರೂಪಾಯಿ.
ಹ್ಮ್
ಇವಾಗ ಮಸಾಲೆ ಫ್ಯಾಕ್ಟ್ರಿ ಮಾಡ್ತಾವ್ರೆ.
ಹ್ಮ್
ನಮ್ಮ ಕ್ಷೇತ್ರಕ್ಕೆ ಏನು ಬೇಕು ಮಸಾಲೆ ಐಟಮ್ ಎಲ್ಲ ನಾವೇ ಕೊಡ್ತೀವಿ ನಿಮಗೆ. ನಮ್ಮ ಫ್ಯಾಕ್ಟ್ರಿ ಇರೋ ತನಕ ನಿಮ್ಮ ಕ್ಷೇತ್ರದಲ್ಲಿ ಏನೊಂದು ಏನು ಇವಾಗ ನಮಗೆ ಇಲ್ಲಿ ನಿತ್ಯ ಅನ್ನ ದಾಸೋಹ ಇರ್ತದೆ, ದಾಸೋಹಕ್ಕೆ ಏನು ಬೇಕು ಮಸಾಲೆ ಐಟಮ್ ನಮ್ಮದೇ.
ಹ್ಮ್. ಇಲ್ಲಿ ಉಚಿತ ಸೇವೆ ಬರ್ತದೆ.
ಈ ಥರ ಒಂದಲ್ಲ ಹೇಳ್ಕೊಂಡ್ರೆ ಸಂಜೆ ಹೇಳ್ತಾ ಇರ್ಬೇಕು ನಾವಿರೋ ತನಕ.
ಹೌದು, ದೇವಿ ಅನುಗ್ರಹ ತುಂಬ.
ಅಷ್ಟು ಒಂದು ಅದ್ಭುತಗಳು ಇಲ್ಲಿ ನೋಡಿ. ಇಲ್ಲಿ ಎಲ್ಲ ಅದ್ಭುತನೇ ಬಿಡಿ.
ಹೌದು ಹೌದು ಸರ್.
ಸಂತಾನ ಫಲ, ಮದುವೆ ಯೋಗ, ಆರೋಗ್ಯದ ವಿಚಾರ, ಮದುವೆ ವಿಚಾರ ಒಂದಲ್ಲ, ಮನುಷ್ಯನ ಜನ್ಮದ ಎಲ್ಲಾ ಸಮಸ್ಯೆಗೂ ಇಲ್ಲಿ ಕಲ್ಪವೃಕ್ಷ ಕಾಮಧೇನು ಅಂತ ಬೇಡಿದ್ದನ್ನ ಕೊಡ್ತಾಳೆ ತಾಯಿ.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು. ಹ್ಮ್
ಆ ಮಹಾಲಕ್ಷ್ಮಿನ ಆ ಲಕ್ಷ್ಮೀ ರೂಪದಲ್ಲಿ ತಾಯಿನ ನಾವು ಆರಾಧನೆ ಮಾಡ್ಬಿಟ್ರೆ ನಮಗೆ ಇಲ್ಲ, ನಮ್ಮ ಜೀವನದಲ್ಲಿ ನಾವೇನಕ್ಕೂ ಹೋಗಂಗಿಲ್ಲ, ನಾವೇಲ್ಲೂ ಹೋಗಂಗಿಲ್ಲ.
ಹ್ಮ್.
ಇದು ನಮಗೆ ಒಂದು ಪವರ್ ಬ್ಯಾಂಕ್ ಇದ್ದಂಗೆ, ಯಾವಾಗ ಬೇಕೋ ಬರ್ಬೋದು. ನಮಗೆ ಇರೋ ಸಮಸ್ಯೆಗಳಿಗೆ ನಾವು ಕ್ಲಿಯರ್ ಮಾಡ್ಕೊಂಡು ಹೋಗ್ತಾ ಇರ್ಬೋದು, ಅಷ್ಟು ಶಕ್ತಿ ಇಲ್ಲಿ. ಇನ್ನೊಂದು ಜನಗಳಿಗೆ ಏನದಂದ್ರೆ, ಕ್ಷೇತ್ರದಲ್ಲಿ ಎಳಿತಾರೆ, ತಳ್ತಾರೆ, ಈ ಥರ ಎಲ್ಲ ಮಾಡ್ತಾರೆ ಅಂತ ಹೇಳ್ತಾರೆ. ಸ್ವಲ್ಪ ನೀವು ಕಾಮೆಂಟ್ಸ್ ಅಲ್ಲಿ ಮಾಡ್ತಾ ಇದೀರಾ, ಅದು ತಪ್ಪು. ಯಾಕೆಂದ್ರೆ ಲಕ್ಷಾಂತರ ಜನ ಬಂದಿರ್ತಾರೆ, ಬಿಸಿಲಲ್ಲಿ ಒಣಗ್ತಾ ಇರ್ತಾರೆ. ನೀವು ಒಬ್ಬರೇ ಕೈ ಹಿಂಗೆ ಇಟ್ಕೊಂಡು ಮುಕ್ಕೊಂಡು ನಿಂತ್ಕೊಂಡ್ಬಿಟ್ರೆ ಹಿಂದಿರೋರು ಏನಾಗಬೇಕು? ಆವಾಗ ನಿಮ್ಮನ್ನ ಎಳಿಲೇಬೇಕು, ಮುಂದಕ್ಕೆ ತಳ್ಳಲೇಬೇಕು. ಅದನ್ನೆಲ್ಲ ತಪ್ಪಾಗಿ ತಿಳ್ಕೊಂಬಾರ್ದು ನೀವು. ಯಾಕಂದ್ರೆ ನಿಮ್ಮಿಂದನೇ ನಾವು ಈ ಕ್ಷೇತ್ರ ಬೆಳೀತಾ ಇರೋದೇ ನಿಮ್ಮಿಂದ. ನೀವು ಇದಕ್ಕೆಲ್ಲ ಸಹಕಾರ ಕೊಡಬೇಕ ಹೊರತು ಯಾವುದೇ ಆಗಲಿ ಕೆಟ್ಟದ್ದನ್ನ ಮಾತ್ರ ತೋರಿಸ್ಬೋದು. ಒಳ್ಳೇದನ್ನ ಯಾರು ತೋರಿಸಲ್ಲ. 100 ಕೆಲಸ ಒಳ್ಳೇದು ಮಾಡಿ ಅದನ್ನ ಯಾರು ತೋರಿಸಲ್ಲ. ಯಾವ್ದನ್ನ ಒಂದು ಕೆಟ್ಟ ಕೆಲಸ ಆಗ್ಬಿಟ್ರೆ ಅದನ್ನ ಎತ್ತು ತೋರಿಸ್ಬಿಡ್ತೀರ.
ಹೌದು
ಇಲ್ಲ ಒಂದು ದಿನ ಬಂದು ನಿಂತ್ಕೊಂಡು ಮೇಂಟೈನ್ ಮಾಡ್ರಿ ಸಾಕು. ನೀವು ನಾನು ಮಾಡ್ತೀನಿ ಇವತ್ತೆಲ್ಲ ಅಂತ ಮೇಂಟೈನ್ ಮಾಡಿ, ಅದಕ್ಕೆ ಒಪ್ಕೊಳ್ಳೋಣ. ಸುಮ್ಮನೆ ಯಾವುದೇ ಒಂದು ವಿಚಾರಕ್ಕೋಸ್ಕರ ಸುಮ್ಮನೆ ಇದು ಮಾತಾಡಬಾರ್ದು. ಯಾಕಂದ್ರೆ ನೀವು ನಿಂತ್ಕೊಂಡ್ಬಿಟ್ಟ ಮೇಲೆ ಹಿಂದೆ ಇರೋರು ಏನಾಗಬೇಕು? ಅವರು ನಮ್ಮನ್ನ ಕೆಟ್ಟದಾಗ ಮಾತಾಡ್ತಾರೆ, ನಾವು ನಿಮ್ಮನ್ನ ಮುಂದೆ ಕೇಳಿಲೇಬೇಕು. ನಾವು ಬೇಕು ಅಂತ ಯಾರೂ ಮಾಡಲ್ಲ. ತಾಯಿನ ಬೆಳಗ್ಗೆಯಿಂದ ಸಂಜೆ ತನಕ ಕುತ್ಕೊಂಡು ನೋಡ್ತಾರೆ, ನಮಗೆ ಆಸೆ ತೀರಲ್ಲ.
ಹೌದು,
ಆ ಆಸೆ ನಮಗೆ ತೀರಲ್ಲ. ಅವಳು ಎಷ್ಟು ನೋಡಿದ್ರು ನೋಡ್ಬೇಕು ಅನಿಸ್ತಾ ಇರ್ತಾರಲ್ಲ ತಾಯಿನ. ಅದಕ್ಕೆ ನಾವು ನೀವು ಫ್ರೀ ಟೈಮಲ್ಲಿ ಬರ್ರಿ, ಬಂದಾಗ ಆರಾಮಾಗಿ ಕುತ್ಕೊಂಡು ನೋಡ್ಕೊಂಡು ಹೋಗಿ. ಯಾವುದೇ ಒಂದಾಗಲಿ ಒಂದು ಕ್ಷೇತ್ರದ ಬಗ್ಗೆ ಕೆಟ್ಟದಾಗ ಹಾಕೋದು ಬಿಡಿ. ನಂದು ಇಲ್ಲಿ ನಮ್ಮ ಕ್ಷೇತ್ರ ಅಂತನಲ್ಲ, ನಮ್ಮ ಧರ್ಮದ ಬಗ್ಗೆನೇ ನೀವು ಕಿಂಡಲಾಗಿ ಮಾತಾಡಬಾರ್ದು.
ಹಿಂದೂ ಧರ್ಮ
ಧರ್ಮ ಉಳಿಸಂತ ಮನಸ್ಥಿತಿ, ಮನೋಭಾವ ಇದ್ರೆ ಅದಕ್ಕೆ ಸಾಥ್ ಕೊಡಬೇಕು ಹೊರತು ಯಾವುದೇ ಕಾರಣಕ್ಕೂ ಅದನ್ನ ಡಿಸಪಾಯಿಂಟ್ ಮಾಡಬಾರ್ದು. ಅದಕ್ಕೆ ಕೆಟ್ಟದಾಗಿ ಒಂದು ಪಟ್ಟ ಕಟ್ಟಬಾರದು. ಧರ್ಮ ಬೆಳೆಸಬೇಕು, ನಮ್ಮ ಧರ್ಮ ಉಳಿಬೇಕು. ಇದಕ್ಕೆ ಪ್ರತಿಯೊಬ್ಬರೂ ಸಹಿತ ಕೈ ಜೋಡಿಸ್ಬೇಕು.
ನಮ್ಮ ಕರ್ತವ್ಯನೂ
ನಮ್ಮ ಧರ್ಮದ ಬಗ್ಗೆ ನಾವೇ ಕೆಟ್ಟದಾಗಿ ಮಾತಾಡ್ಕೊಂಡ್ಮೇಲೆ ಇನ್ನು ಬೇರೆ ಧರ್ಮಗಳು ನಮ್ಮನ್ನ ಕೆಟ್ಟದಾಗಿ ಮಾತಾಡೋದ್ರಲ್ಲಿ ಏನು ತಪ್ಪೇ ಇಲ್ಲ. ನಾವೇ ಕಿಂಡಲ್ ಮಾಡ್ಕೊಂತೀರಿ, ನಮ್ಮ ಧರ್ಮ ನಾವೇ ಕಮ್ಮಿ ಕೆಳಮಟ್ಟಕ್ಕೆ ಇಳಿಸ್ತೀರಿ. ನಾವು ಯಾರ ಹತ್ರ ದುಡ್ಡು ಸುಲಿಗೆ ಮಾಡ್ತಾ ಇಲ್ಲ. ಪ್ರೆಸರ್ ಮಾಡಿ ನೀವು ಕಾಯಿ ಕಟ್ಟಲೇಬೇಕು ಕಟ್ಟೇಬೇಕು ಅಂತ ಯಾರಿಗೂ ಸಹಿತ ಹೇಳಲ್ಲ, ಯಾರಿಗೂ ಸಹಿತ ತೊಂದರೆ ಮಾಡಲ್ಲ. ಇಲ್ಲಿ ಅವ್ರಿಷ್ಟ, ಕಷ್ಟ ಪರಿಹಾರ ಆಗಬೇಕು, ಬರ್ತಾರೆ, ತಗೊಂತಾರೆ, ಕಾಯಿ ಅಮ್ಮನಿಗೆ ನಾವು ಹೇಳಂತ ಒಂದು ಪ್ರೊಸೀಜರ್ ಪಾಲಿಸ್ತಾರೆ, ಮಾಡ್ತಾರೆ. ಒಂದು ಕ್ಷೇತ್ರದಲ್ಲಿ ಒಂದು ಶಕ್ತಿ ಇಲ್ದಿದ್ದು ಯಾರು ಸಹಿತ ಕಾಲಿಡಲ್ಲ, ಯಾರು ಬಕ್ರಾಗಳಲ್ಲ, ಯಾರು ಕುರಿಗಳಲ್ಲ.
ಹೌದು.
ಜನಗಳು ಅವರವರ ಮನಸ್ಥಿತಿ, ಅವರವರ ಸಮಸ್ಯೆ ಪರಿಹಾರ ಆದ್ರೇನೆ ಇನ್ನು 10 ಜನಕ್ಕೆ ಅವ್ರು ಹೇಳೋದು ಕ್ಷೇತ್ರ ಅಭಿವೃದ್ಧಿ ಆಗೋದು. ಸುಮ್ಮನೆ ಎಲ್ಲೋ ಕುತ್ಕೊಂಡು ಒಂದು ಕ್ಷೇತ್ರದ ಬಗ್ಗೆ ಕೆಟ್ಟದಾಗಿ ಮಾತಾಡೋದು ಫಸ್ಟ್ ಬಿಡ್ಬೇಕು ನೀವು. ಇವತ್ತಿನ ದಿನ ಈ ಒಂದು ಕಮ್ಮಿ ದಿನಗಳಲ್ಲಿ ತಾಯಿ ಒಂದು ಈ ಒಂದು ಎತ್ತರಕ್ಕೆ ಬೆಳೀತಾವಳಂದ್ರೆ ಇದು ನನ್ನ ಶಕ್ತಿನೂ ಅಲ್ಲ, ನಿಮ್ಮದು ಅಲ್ಲ, ಯಾವುದೂ ಅಲ್ಲ. ಅವಳ ಶಕ್ತಿ, ಅವಳು ಬೇಕು ಬೆಳೆಸ್ಕೊಂತಾವಳೆ, ಪ್ರಪಂಚಕ್ಕೆ ಅವಳ ರೂಪ ತೋರಿಸ್ಕೊಬೇಕು ಅವಳು. ನಾನು ಸತ್ರು ಸಹಿತ ಇನ್ನೊಬ್ರು ಯಾರು ಉಟ್ಕೊಂತಾರ ಮಾಡೋದಕ್ಕೆ, ಯಾಕಂದ್ರೆ ಅವಳ ರೂಪ ಜಗತ್ತಿಗೆ ತೋರಿಸ್ಬೇಕು ಅವಳು. ಪ್ರತ್ಯಂಗಿರಿ ದೇವಿ ಅಂದ್ರೆ 100ರಲ್ಲಿ 20% ಜನ, 100ರಲ್ಲಿ 80% ಜನಕ್ಕೆ ಗೊತ್ತಿಲ್ಲ. ಆ 80% ಜನಕ್ಕೆ ತಾಯಿಯ ಒಂದು ವಿಶ್ವರೂಪ ತೋರಿಸ್ಕೊಬೇಕು ಅವಳು. ಈ ಕಲಿಯುಗದಲ್ಲಿ ನಡೆಯುವಂಥ ಒಂದು ಅನಾಚಾರಗಳಿಗೆ, ಸಮಸ್ಯೆಗಳಿಗೆ ಅವಳೇ ಪರಿಹಾರ. ಈ ಮಾಟ ಮಂತ್ರಗಳು, ಈ ದೃಷ್ಟಿದೋಷಗಳು ಇವೆಲ್ಲ ಯಾವುದ್ರಲ್ಲೂ ಮೇಲಾಗಲ್ಲ. ಅವಳ ದರ್ಶನ ಮಾಡಿದ್ರೆ ಫಲ ಸಿಗುತ್ತೆ. ಒಂದು ಸಾರಿ ಕ್ಷೇತ್ರ ದರ್ಶನ ಮಾಡಿ, ದರ್ಶನ ಮಾಡಿದ್ರೆ ನಿಮಗೆ ಅಂತ ಮಾತಾಡೋಂಥ ಒಂದು ಮನಸ್ಥಿತಿ, ಆ ಒಂದು ಬುದ್ಧಿನೇ ಕೊಡಲ್ಲ ಭಗವಂತ. ಮಾಡಿ ಒಳ್ಳೇದಾಗ್ಲಿ.
ಗುರುಗಳೇ, ಇವತ್ತು ನಮ್ಮ ಜೊತೆ ಮಾತಾಡಿ ನನಗೆ ತುಂಬಾನೇ ಖುಷಿ ಆಯ್ತು. ಇದು ಈ ಕ್ಷೇತ್ರದ ಮಹತ್ವ ಮತ್ತೆ ಹಿನ್ನೆಲೆನ ತಿಳಿಸ್ಕೊಟ್ಟಿದ್ದೀರಾ. ನಿಮ್ಗೆ ನಮ್ಮ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು ಗುರುಜಿ.
ನಮಸ್ಕಾರ.
ಅಮ್ಮ ನಮಸ್ತೆ, ನಿಮ್ಮ ಹೆಸರೇನು, ಎಲ್ಲಿಂದ ಬರ್ತಿದ್ದೀರಾ?
ನಮಸ್ತೆ. ಲಲಿತಾ ಅಂತ, ಯಲಹಂಕದಿಂದ. ಹ್ಞೂ, ಇದು 8ನೇ ವಾರ ಮೇಡಮ್.
ಹೌದಾ, ಎಷ್ಟನೇ ವಾರ ಆಯ್ತು ಇದು ಇಲ್ಲಿಗೆ ಬಂದು ನೀವು? 8ನೇ ವಾರ. ಏನ್ ಅನ್ಸ್ತಾ ಇದೆ ನಿಮ್ಗೆ ಇಲ್ಲಿ ಬಂದು?
8ನೇ ವಾರ. ಹ್ಞೂ, ಪರವಾಗಿಲ್ಲ ಅನಿಸುತ್ತೆ ಮೇಡಮ್. ಹ್ಞೂ,
ಹೌದಾ, ಏನು ಯಾವ ತರ ನೀವು ಬೇಡ್ಕೊಂಡಿದ್ರಿ, ನಿಮ್ಗೆ ಏನ್ ಅನ್ಸ್ತು?
ನಾವೇನೋ ಬಿಸ್ನೆಸ್ ಬಗ್ಗೆ ಬೇಡ್ಕೊಂಡಿದ್ವಿ, ಸ್ವಲ್ಪ ಅಮೌಂಟ್ ಬರಬೇಕಾಯ್ತು, ಒಂದು ಸ್ವಲ್ಪ ಬಂತು, ಒಂದು ಕಾಲು ಭಾಗ ಅಷ್ಟು, ಇನ್ನೂ ಸ್ವಲ್ಪ ಬರಬೇಕು.
ಹ್ಮ್ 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 ಹಾ ಹಾ
ನೋಡೋಣ, 9 ಆಗೋಷ್ಟು ಬರ್ಬೋದೇನೋ.
ಅಂದ್ರೆ ನಿಮ್ಗೆ ಒಳ್ಳೇದಾಗ್ತಾ ಇದೆ ಇಲ್ಲಿ ಬಂದು?
ಒಳ್ಳೇದಾಗ್ತಾ ಇದೆ ಮೇಡಮ್.
ಹೌದಾ?
ಒಳ್ಳೇದಾಗ್ತಾ.
ದೇವ್ರನ್ನ ನಂಬಬೇಕಷ್ಟೇ.
ಪರವಾಗಿಲ್ಲ. ಆರೋಗ್ಯ ಕೇಳ್ಕೊಂಡಿದ್ದೆ, ಕಾಲು ನೋವಿತ್ತು, ಕಾಲು ನೋವು ಹೋಯ್ತು.
ಹಾ.
ಪರವಾಗಿಲ್ಲ.
ಓ, ಆರೋಗ್ಯ ಸಮಸ್ಯೆನೇ ಇತ್ತು, ಅದನ್ನು ಕೇಳ್ಕೊಂಡಿದ್ರಿ.
ಅದನ್ನ ಕೇಳ್ಕೊಂಡಿದ್ದೆ, ಪರವಾಗಿಲ್ಲ, ಕಾಲು ನೋವು ಏನೂ ಇಲ್ಲ, ಆರೋಗ್ಯವಾಗಿ ಇದ್ದೀವಿ ಒಂಚೂರು.
ಹೌದಾ?
ಇನ್ನೊಂದ್ ಸ್ವಲ್ಪ ಅಮೌಂಟ್ ಬರ್ಬೇಕು, ನೋಡೋಣ, ಬರ್ಬೋದೇನೋ ಅಮ್ಮನ ತಾಯಿ.
ಹೌದು. ಅಮ್ಮ ನಮಸ್ತೆ.
ನಮಸ್ಕಾರ.
ನಿಮ್ಮ ಹೆಸರೇನು, ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಊಡಿಂದ ಬರ್ತಾ ಇದೀವಿ. ನಮ್ಮ ಹೆಸರು ಭಾರತಿ ಅಂತ.
ಭಾರತಿ ಅಂತನಾ? ಎಷ್ಟು ವಾರದಿಂದ ಬರ್ತಾ ಇದ್ದೀರಾ ನೀವು?
ಇದು 7ನೇ ವಾರ.
ಏನ್ ಅನ್ಸ್ತಾ ಇದೆ ನಿಮ್ಗೆ ಇಲ್ಲಿ ಬಂದಾಗ?
ನಮ್ಗೆ ಒಳ್ಳೇದಾಗ್ತಾ ಇದೆ.
ಹೌದಾ?
ಜಮೀನ್ ಬಗ್ಗೆ ಬಂದಿದ್ದು ಎರಡ್ ಕಡೆಯಿಂದ ಸ್ವಲ್ಪ ಸ್ವಲ್ಪ ಬರ್ತಾ ಇದಾರೆ, ಪರವಾಗಿಲ್ಲ ಅನ್ಸ್ತಾ ಇದೆ ನಮ್ಗೆ. ಇನ್ನು ಕಂಟಿನ್ಯೂ ಮಾಡ್ತೀವಿ ನಾವು, ನಮ್ಗೆ ಒಳ್ಳೇದಾದ್ರೆ.
ಓಕೆ, ಖುಷಿ ಆಗ್ತಾ ಇದೆ. ಅಂದ್ರೆ ಪಾಸಿಟಿವ್ ಆಗಿ ನಿಮ್ಗೆ ಸಿಗ್ತಾ ಇದೆ.
ಸಿಗ್ತಾ ಇದೆ.
ಫಲಿತಾಂಶ ಸಿಗ್ತಾ ಇದೆ.
ಸಿಗ್ತಾ ಇದೆ.
ನಿಮ್ಗೆ ಹೇಗ್ ಗೊತ್ತಾಯ್ತು ಇಲ್ಲಿ ದೇವಸ್ಥಾನ?
ನಮ್ಗೆ ಯಾರೋ ಜನಗಳು ಇದೇ ತರ ಹೇಳಿದ್ದು, ಈ ತರ ಕಂಬಳಿಪುರ ದೇವಸ್ಥಾನಕ್ಕೆ ಹೋದ್ರೆ ಒಳ್ಳೇದಾಗುತ್ತೆ ಅಂತ ಹೇಳ್ಬಿಟ್ಟು ನಾವು ಬರ್ತಾ ಇದ್ದೀವಿ.
ಆರೋಗ್ಯದಲ್ಲಿ ಕಾಲು ನೋವಿದೆ ಅಂದ್ಬಿಟ್ಟು ಇದ್ ಮಾಡ್ಕೊಂಡು.
ಆರೋಗ್ಯ ಸಮಸ್ಯೆ. ಈಗ ಏನ್ ಅನ್ಸ್ತಾ ಇದೆ ನಿಮ್ಗೆ? ಎಷ್ಟು ವಾರ ಆಯ್ತು ಬಂದು?
ಅಂದ್ರೆ ನಾವು ಇವಾಗ 8ನೇ ವಾರ ಆಗಿದೆ. 8ನೇ ವಾರದಿಂದ ಕಟ್ತಾ ಇದೀವಿ ಕಾಯಿ ಬಂದು. ಕಾಲ್ ನೋವಲ್ಲಿ ಇದರಲ್ಲಿ ಅವಾಗಿದ್ದಷ್ಟು ನೋವು ಏನು ಅಷ್ಟೊಂದು ಇದಿಲ್ಲ.
ಇಲ್ಲ, ಅಂದ್ರೆ ಪರವಾಗಿಲ್ಲ ಇವಾಗ ನೀವು ದೇವಸ್ಥಾನಕ್ಕೆ ಬಂದಾಗಿಂದ ನಿಮ್ಗೆ ಪರವಾಗಿಲ್ಲ ಅನ್ಸ್ತಾ ಇದೆ.
ಸ್ವಲ್ಪ ಇವಾಗ ಸ್ವಲ್ಪ ಪರವಾಗಿಲ್ಲ. ಲಾಸ್ಟ್ ಆದ್ಮೇಲೆ ಏನಾದ್ರು ಆ ಅಮ್ಮ ಇನ್ನು ನಮ್ಗೆ ಚೆನ್ನಾಗಿ ಗುಣ ಮಾಡ್ತಾಳೆ ಅನ್ನೋ ಭರವಸೆ ನಮ್ಗೆ.
ನಂಬಿಕೆ ಇರ್ಬೇಕು ಅಷ್ಟೇ.
ನಂಬಿಕೆ ಇರ್ಬೇಕು ದೇವ್ರ ಮೇಲೆ. ಅಯ್ಯೋ ನಾವು ಬಂದಿದ ತಕ್ಷಣ ಆಗಿಲ್ಲ ಅಂತ ನಾವು ದೇವ್ರನ್ನ ನೀವು ಇದ್ ಮಾಡಕ್ ಆಗಲ್ಲ. ಆದ್ರೂ ಟೈಮ್ ಬೇಕಲ್ವಾ ನಮ್ಗೂನು. ಆ ಅಮ್ಮನೂ ನಮ್ಗೂ ಇರೋದ ಕಾಪಾಡ್ಕೊಂಡು ಹೋಗ್ತಾರೆ.
ಹೌದು. ಎಷ್ಟು ವಾರದಿಂದ ನೀವು ಬರ್ತಾ ಇದ್ದೀರಾ ಇಲ್ಲಿ?
ನಾವು 4 ವಾರದಿಂದ ಬರ್ತಾ ಇದ್ದೀವಿ.
ಏನ್ ಅನ್ಸ್ತಾ ಇದೆ ನಿಮ್ಗೆ ಇಲ್ಲಿ ಬಂದಾಗ್ಲಿಂದ?
ಬಂದಾಗ್ನಿಂದ ಆರೋಗ್ಯದ ಬಗ್ಗೆ ಕೇಳ್ಕೊಂಡಿದ್ದು, ಪರವಾಗಿಲ್ಲ, ತುಂಬಾ ಚೆನ್ನಾಗಿ ಬರ್ತಾ ಇದೆ.
ಇಂಪ್ರೂವ್ ಆಗ್ತಾ ಇದೆ ಆರೋಗ್ಯ?
ಆರೋಗ್ಯ ತುಂಬಾ ಇಂಪ್ರೂವ್ ಆಗ್ತಾ ಇದೆ. ಒಂದ್ ವಾರ ಬಿಟ್ರೆ ಒಂದ್ ವಾರ ತುಂಬಾ ಕಾಯಿಲೆ ಆಗ್ತಾ ಇತ್ತು, ಈಗ ಪರವಾಗಿಲ್ಲ, ಎಲ್ಲ ಪಾಸಿಟಿವ್ ಆಗಿ ಚೆನ್ನಾಗಿ ಬರ್ತಾ ಇದೆ.
ಪಾಸಿಟಿವ್ ಆಗಿದೆ. ಹೇಗ್ ಗೊತ್ತಾಯ್ತು ನಿಮ್ಗೆ ಇಲ್ಲಿ ಶಕ್ತಿಪೀಠ ಇದೆ?
ಫೋನಲ್ಲಿ, ಯೂಟ್ಯೂಬ್ ಅಲ್ಲಿ ನೋಡಿದ್ವಿ, ಫೇಸ್ಬುಕ್ ಅಲ್ಲಿ.
ನೀವು ಎಲ್ಲಿಂದ ಬಂದಿದ್ದೀರಾ?
ನಾವು ಕಳ್ಳಳ್ಳಿಯಿಂದ ಬಂದಿದ್ದೀವಿ.
ಹೌದಾ? ಎಷ್ಟು ವಾರದಿಂದ ನೀವು ಬರ್ತಾ ಇದ್ದೀರಾ ಇಲ್ಲಿ?
4ನೇ ವಾರ.
ಏನ್ ಅನ್ಸ್ತಾ ಇದೆ ನಿಮ್ಗೆ ಇಲ್ಲಿ ಬಂದಾಗ?
ಎಲ್ಲ ಪಾಸಿಟಿವ್ ಇದೆ. ನಾವು ಮನೆ ಕಟ್ಟೋದ್ರ ಬಗ್ಗೆ ಮುಗ್ಕೊಂಡು ಬಂದಿರೋದು. ಅಂದ್ರೆ ಮನೆ ಕಟ್ಟಿ ಒಂದು 14 ವರ್ಷ ಆಗಿ ಬಿಟ್ಬಿಟ್ಟಿದ್ದು, ಮೋಲ್ಡ್ ಹಾಕಿ ಬಿಟ್ಬಿಟ್ಟಿದ್ದು. ಅದು ರೆಡಿ ಆಗೋದಕ್ಕಂತ ಮುಗಿದ್ಕೊ ಬಂದಿದ್ದು. ಒಂದೊಂದೇ ಒಂದೊಂದೇ
ಈಗ ಈಡೇರ್ತಾ ಇದೆ. ಓ, ಪಾಸಿಟಿವ್ ಆಗಿ ನಿಮ್ಗೆ ರೆಸ್ಪಾನ್ಸ್ ಸಿಕ್ಕಿದೆ.
ಬರ್ತಾ ಇದೆ. ಅದಕ್ಕೋಸ್ಕರ 9 ವಾರ ಬಂದು ಕಾಯಿ ಕಟ್ಬೇಕಂತ ಇಲ್ಲಿ ಫೋನ್ಗಳಲ್ಲೆಲ್ಲ ನೋಡಿದ್ವಿ, ಅದಕ್ಕೋಸ್ಕರ ಬಂದ್ ಕಟ್ಟಿದ್ವಿ.
ಸೊ ನಿಮ್ಗೆ ಸ್ವಲ್ಪ ಖುಷಿ ಆಗ್ತಾ ಇದೆ ಈಗ?
ಖುಷಿ ಆಗ್ತಾ ಇದೆ.
ದೇವ್ರನ್ನ ನಂಬಿದ್ರೆ ಕೈ ಬಿಡಲ್ಲ ಅನ್ಸ್ತಾ ಇದೆ.
ಆ ಯಮ್ಮನ್ ನಂಬಿದ್ರೆ ಕೈ ಬಿಡಲ್ಲ ಅಂತ ಅಂದ್ರೆ ನಾವು ಭರವಸೆಯಿಂದ ಹೇಳ್ಬೋದು, ಯಾರನ್ನು ಕೈ ಬಿಡಲ್ಲ.
ನಾವು ಸುಬ್ರಹ್ಮಣ್ಯ ಘಾಟಿಯಿಂದ ಬಂದಿದೀವಿ.
ಓ, ಘಾಟಿಯಿಂದ ನೀವು ಬಂದಿದ್ದೀರಾ ಇಲ್ಲಿಗೆ? ಎಷ್ಟನೇ ವಾರ ಆಯ್ತು ಬಂದು?
ನಾವು 3ನೇ ವಾರ.
ಏನ್ ಅನ್ಸ್ತಾ ಇದೆ ನಿಮ್ಗೆ?
ಒಳ್ಳೇದು ಅಂತ ಹೇಳ್ತಾ ಇದಾರೆ, ನೋಡೋಣ. ಇನ್ನು 9 ವಾರ ಬರ್ಬೇಕಂತ, ಇನ್ನು 5 ವಾರ ಬರ್ತೀವಿ ನಾವು. ನಮ್ಮ ಮಗನಿಗೆ ಜಾಬ್ಗೋಸ್ಕರ ನಾವು ಬಂದಿದೀವಿ ಇಲ್ಲಿ, ಅದಕ್ಕೋಸ್ಕರ ಕಾಯಿ ಕಟ್ಟಿದೀವಿ.
ನೋಡೋಣ, ಹೋಮ ಕಳ್ಸಿದೀವಿ ನಮ್ಮ ಮಗನಿಗೆ. ಅವ್ರು ಹೇಳಿದ್ರು
ಅಂದ್ರೆ ಹೋಮಕ್ಕೆ ಹೋಗ್ಬೇಕು ಅಂತ.
ಹೋಗ್ಬೇಕು ಅಂತ ಕಳ್ಸಿದೀವಿ. ಇನ್ನು 4 ವಾರ ಬರ್ತೀವಿ.
ಸ್ನೇಹಿತರೆ, ಇಲ್ಲಿ ಪ್ರತಿ ಭಾನುವಾರ, ಮಂಗಳವಾರ, ಶುಕ್ರವಾರ ಬೆಳಗ್ಗೆ 6ರಿಂದ ಸಂಜೆ 6ರವರೆಗೆ ಉಚಿತ ಅನ್ನದಾಸೋಹ ಇರುತ್ತೆ. ಪೂಜಾ ಸಾಮಗ್ರಿಗಳು, ಹಣ್ಣು, ತರಕಾರಿ, ತಿಂಡಿಗಳು ಎಲ್ಲ ಇಲ್ಲೇ ಸಿಗುತ್ತೆ. ಜಾತ್ರೆಯ ವಾತಾವರಣನೇ ಇದೆ. ಮಕ್ಕಳು ಆಡಲಿಕ್ಕೆ ಪ್ಲೇ ಏರಿಯಾನೂ ಸಹ ಇದೆ. ಉಚಿತ ಪಾರ್ಕಿಂಗ್ ವ್ಯವಸ್ಥೆನೂ ಸಹ ಇದೆ. ಹಾಗೆ ಪೇಯ್ಡ್ ಪಾರ್ಕಿಂಗ್ ವ್ಯವಸ್ಥೆನೂ ಇದೆ. ಉಚಿತವಾಗಿ ನೀವು ಪಾರ್ಕ್ ಮಾಡಬೇಕಾದ್ರೆ ಅಲ್ಲಿರುವಂತಹ ಸಿಬ್ಬಂದಿನ ಕೇಳಿ ನೀವು ಉಚಿತವಾಗಿ ಪಾರ್ಕ್ ಮಾಡ್ಬೋದು. ಪೇಯ್ಡ್ ಪಾರ್ಕಿಂಗಲ್ಲಿ ಕಾರ್ಗೆ 30 ರೂಪಾಯಿಯನ್ನು ಚಾರ್ಜ್ ಮಾಡ್ತಾರೆ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಬೆಳಗ್ಗೆ 6:30ಕ್ಕೆ ಈ ದೇವಸ್ಥಾನಕ್ಕೆ ಬಂದ್ವಿ. ಸಂಜೆವರೆಗೂ ಇಲ್ಲಿರುವಂತಹ ಪ್ರತಿಯೊಂದು ವಿಶೇಷತೆಗಳನ್ನು ತಿಳಿಸಿಕೊಡ್ಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದೀನಿ. ಈ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಸಹಕಾರ ತುಂಬಾ ಮುಖ್ಯ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನಿಮ್ಮ ಸುತ್ತಮುತ್ತಲಿನ ಭಾಗದಲ್ಲಿ ಯಾವುದಾದ್ರೂ ಐತಿಹಾಸಿಕ ಸ್ಥಳಗಳಿದ್ದರೆ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಅಲ್ಲಿ ಬಂದು ವಿಡಿಯೋವನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ. ತಾಯಿ ಕಾಟೇರಮ್ಮ ನಿಮ್ಮೆಲ್ಲರ ಕಷ್ಟಗಳನ್ನು ದೂರ ಮಾಡಲಿ ಅಂತ ತಾಯಿಯಲ್ಲಿ ಪ್ರಾರ್ಥಿಸುತ್ತಾ ಇವತ್ತಿನ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು. Please like, share, subscribe.